ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅನ್ಕೊತೀನಿ. ಇದು ನಂದು ಶುಕ್ರವಾರದ ಬ್ಲಾಗ್. ಇವತ್ತಿನ ನನ್ನ ಒಂದು ದಿನ ಹೆಂಗಿತ್ತು, ಏನೇನೆಲ್ಲ ಮಾಡಿದ್ವಿ ಅಂಥೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳುವಂಥದ್ದು. ಸೊ ಈಗ ಮೊದಲಿಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಇದು ನೋಡಿರಿ, ಬೆಳಿಗ್ಗಿಂದನ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಂಥದ್ದು. ಸೃಜನ ಸ್ಕೂಲಿಗೆ ಹೊಂಟಿದ್ದ, ಎಲ್ಲ ರೆಡಿಯಾಗಿ ಅವನಿಗೆ ಕಳಿಸ್ಕೊಡ್ಬೇಕಂತ ಹೇಳಿ ಹೊರಗೆ ಹೊಂಟಿದ್ದೆ ನೋಡ್ರಿ. ಈ ರೀತಿ ಗೇಟೆಲ್ಲ ತಕ್ಕೊಂಡು ಹೊಕ್ಕಂತಾನೆ. ಹಂಗೆ ಮನೆಯವರೆಲ್ಲ ಬೇರೆ ಏನೋ ಕೆಲಸ ಇತ್ತಂತ ಹೇಳಿ ಬೆಳಿಗ್ಗೆ ಲಘುನನ ಹೋಗಿದ್ರು. ಹಾಗಾಗಿ ಸೃಜನ್ಗಿಲ್ಲೇ ರೆಡಿ ಮಾಡಿ ಅವಂಗೆಲ್ಲ ಕಳಿಸಿದೆ. ಅವ್ನು ಕಳ್ಸಕ್ಕೆ ಹೋಗಿದ್ದೆ, ಗುಬ್ಬಿನೂ ಅಲ್ಲೇ ಬಂದಿದ್ಲು ನೋಡ್ರಿ. ಆಕೆ ಏನಂತ ಹೇಳಿದ್ರೆ ಗೇಟ್ ಹೊರಗೆ ಹೊಕ್ಕನಿ ಅಂತ ಹೇಳಾಕತ್ತಿದ್ಲ. ಆ ಗೇಟ್ ಹಾಕಿತ್ತಲ್ಲ, ಅದಕ್ಕೆ ಅದ್ರ ಕೆಳಗೆ ಹಾದು ಹೋಗಾಕ ನೋಡಾತಿದ್ಲ ನೋಡ್ರಿ. ಆ ರೀತಿ ಮಾಡಾತಿದ್ಲ. ಇಲ್ಲೇ ಇವತ್ತು ಅದು ಮನೆಯವರೆಲ್ಲ ಲಘು ಹೋಗಿದ್ರ ಸಲುವಾಗಿ ನಾನು ಇವತ್ತು ರೊಟ್ಟಿ ಎಲ್ಲ ಮಾಡಿಲ್ಲ, ಉಪ್ಪಿಟ್ಟು ಮಾಡಿದ್ದೆ. ಬೆಳಗ್ಗೆನ ಮಾಡಿಟ್ಟಿದ್ದಿತ್ತಲ್ರಿ, ಅದನ್ನ ತಿನ್ನುವಷ್ಟೊತ್ತಿಗೆ ಆರಿತ್ತ. ನಂಗೆ ಉಪ್ಪಿಟ್ಟೆಲ್ಲ ಒಂದು ಸ್ವಲ್ಪ ಬಿಸಿ ಇದ್ರೇ ತಿನ್ಬೇಕಂತ ಹೇಳಿ ಅನ್ಸುವಂಥದ್ದು. ಹಾಗಾಗಿ ಅದನ್ನು ಒಂದು ಸ್ವಲ್ಪ ನಾನಿಲ್ಲೇ ಬಿಸಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಹಂಗೆ ಅದನ್ನೆಲ್ಲ ಬಿಸಿ ಮಾಡ್ಕೊಂಡು ಗುಬ್ಬಿನೆಲ್ಲ ಕರ್ಕೊಂಡು ನಾಷ್ಟ ಎಲ್ಲ ಮಾಡಿ ಆತು. ಹಂಗೆ ಮತ್ತು
ಲೈಫ್ ಒಂಥರ ಎಕ್ಸಾಮ್ ಇದ್ದಂಗಲ್ರಿ. ಯಾಕೆ ಹಿಂಗೆ ಅಂಥೇಳಿ ಅನ್ನಿಸ್ತಂತಂದ್ರೆ, ಈಗ ನಾವೇನಂತಂದ್ರೆ ಸ್ಕೂಲ್ಗೆ ಕಾಲೇಜ್ಗೆಲ್ಲ ಹೋಗುವಾಗ ಎಕ್ಸಾಮಿಗೆ ಎಲ್ಲ ಪ್ರಿಪೇರಾಗಿ ಹೊಂಟಿರ್ತೇವಲ್ಲ, ಆ ಟೈಮ್ನಾಗ ಏನು ಮಾಡಿರ್ತೇವೆ ಅಂತ ಹೇಳಿದ್ರೆ, ನಾನು ಇದನ್ನು ಓದಿಲ್ಲ, ಈ ಒಂದಷ್ಟು ಕ್ವಶನ್ನ ನನಗೆ ಎಕ್ಸಾಮ್ ಒಳಗೆ ಬರೋದು ಬೇಡ ಅಂತ ಹೇಳಿ ಅಂದ್ಕೊಂಡು ನಾವು ಎಕ್ಸಾಮ್ ಬರ್ಯಾಕೆ ಹೋಗಿರ್ತೀವಿ. ಆದ್ರೆ ಅಲ್ಲಿ ಹೋಗಿಂದ ಏನಾಗಿರ್ತೈತೆ ಅಂತ ಹೇಳಿದ್ರೆ, ನಾವು ಏನು ಮೇನಾಗಿ ಪಾಯಿಂಟ್ ಔಟ್ ಮಾಡಿಕೊಂಡು ಈ ಒಂದು ಕ್ವಶನ್ಸು ನನ್ನ ಎಕ್ಸಾಮ್ ಒಳಗೆ ಬರೋದು ಬೇಡ ಅಂಥೇಳಿ ಏನು ಅಂದ್ಕೊಂಡು ಹೋಗಿರ್ತೀವಲ್ಲ, ಅವ ಎಕ್ಸಾಮನ್ನ ಬಂದು ಅವ ಕ್ವಶನ್ಸನ್ನು ಆ ಎಕ್ಸಾಮ್ ಒಳಗೆ ಬಂದಿರ್ತಾವೆ ನೋಡಿರಿ. ಸೊ ಹಂಗೆ ಲೈಫ್ ಒಳಗೂ ನಾವು ಏನಂತ ಹೇಳಂದ್ರೆ ನನಗೆ ಈ ಥರ
ಲೈಫ್ ಒಳಗೂ ಲೈಫ್ನು ಒಂಥರ ಎಕ್ಸಾಮ್ ಅಲ್ರಿ. ಅದ್ರೊಳಗೆ ಹೆಂಗೆ ಅಂತ ಹೇಳಿದ್ರೆ, ನಾವೇನು ಎಕ್ಸ್ಪೆಕ್ಟ್ ಮಾಡಿರಂಗಿಲ್ಲಲ್ಲ, ಅದು ಆಗುವಂಥದ್ದು, ಅದು ಸಿಚುವೇಶನ್ನ ಬರುವಂಥದ್ದು. ಅದಕ್ಕೆ ಲೈಫು ಒಂದು ಎಕ್ಸಾಮ್ ಇದ್ದಂಗೆ ಅಲ್ರಿ. ನಾವು ಏನು ಬೇಡ ಅಂತ ಹೇಳಿರ್ತೀವಿ, ಇದು ನನಗೆ ಬರೋದು ಬೇಡ ಅಂತ ನಾವೇನು ಹೇಳಿರ್ತೀವಲ್ಲ, ಅದು ನಮ್ಮ ಲೈಫ್ ಒಳಗೆ ಬರುವಂಥದ್ದು. ಸೊ ಅವಾಗ ನಾವು ಅದನ್ನು ಅದು ಎಕ್ಸಾಮ್, ಅದು ಅನ್ಎಕ್ಸ್ಪೆಕ್ಟೆಡ್ ಅದು. ಸ್ಕೂಲ್ ಒಳಗೆ ಕಾಲೇಜ್ ಒಳಗೆ ಟೀಚರ್ಸ್ ಎಲ್ಲ ಕ್ವಶನ್ ಪೇಪರ್ ತೆಗಿತಾರೆ. ಲೈಫ್ ಒಳಗೆ ಆಲ್ರೆಡಿ
ನಮ್ದು ಈ ರೀತಿ ಲೈಫ್ ಇರ್ಬೇಕಂತ ಹೇಳಿ ಅದು ಡಿಸೈಡ್ ಆಗಿರುವಂಥದ್ದು. ಸೊ ಆ ಒಂದು ಏನು ಕ್ವಶನ್ ಬರ್ತೈತಲ್ಲ, ಅದಕ್ಕೆ ನಾವು ಆನ್ಸರ್ ಬರಿಬೇಕು. ನಮಗೆ ಗೊತ್ತಿಲ್ಲ ಅಂತಂದ್ರೆ ಏನು ಗೊತ್ತೈತಲ್ಲ ಆ ರೀತಿ ನಾವು ಅದನ್ನು ಬರ್ಕೊಂಡು ಹೋಗಬೇಕಾದಂಥದ್ದು. ಸೊ ಹಂಗೆ ಲೈಫ್ನು ಒಂಥರ ಎಕ್ಸಾಮ್ ಇದ್ದಂಗೆ, ಅನ್ಎಕ್ಸ್ಪೆಕ್ಟೆಡ್ ಏನು ಬರ್ತೈತೆ ಅಂತ ನಮಗೆ ಗೊತ್ತಿರಂಗಿಲ್ಲ, ನಾವು ಬರ್ಯಾಕೆ ಮಾತ್ರ ರೆಡಿ ಇರ್ಬೇಕು. ಹಂಗೆ ಲೈಫ್ನು ಲೀಡ್ ಮಾಡೋಕೆ ರೆಡಿ ಇರ್ಬೇಕು. ಏನು ಬರ್ತೈತಲ್ಲ ಅದನ್ನು ತಗೋಬೇಕು, ಮುಂದೆ ಹೊಕ್ಕಿರ್ಬೇಕು. ಆ ರೀತಿ ನೋಡಿರಿ. ಹಂಗೆ ನಾನಿಲ್ಲೇ ಏನಂತ ಹೇಳಿದ್ರೆ ಪೂಜೆ ಮಾಡಾತಿದ್ದೆ ರೀ. ಗುಬ್ಬಿ ಜೋಳ್ಗ್ಯಾಗ ಮಲ್ಕೊಂಡಿದ್ಲ. ಹಂಗೆ ಅಲ್ಲೇ ಒಂದು ರೂಮ್ ಒಳಗೆ ನಾವು ದೇವ್ರದ್ದು ಮನೆಯೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅಲ್ಲಿ ಏನಂತ ಹೇಳಿದ್ರೆ ಇಲಿಯೆಲ್ಲ ಸ್ವಲ್ಪ ಜಾಸ್ತಿ ಆದಂಗೆ ಅನ್ನಿಸ್ತು. ಹಾಗಾಗಿ ಆ ರೂಮ್ನ ಪೂರ್ತಿ ಲಾಕ್ ಮಾಡಿ ಇಟ್ಬಿಟ್ಟೆ. ಅಂದ್ರೆ ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಅವಾಗ ಒಂದು ಸ್ವಲ್ಪ ಮಂದಿದು ಗದ್ದಲ ಎಲ್ಲ ಕಡಿಮೆ ಆತಂತಂದ್ರೆ ಜಾಸ್ತಿ ಆಗಿಬಿಟ್ಟಿರ್ತಾವಲ್ಲ, ಎಲ್ಲ ಹೋಗಿ ಅಲ್ಲೇ ಇದ್ವವ. ಹಾಗಾಗಿ ಅದನ್ನು ಲಾಕ್ ಮಾಡಿ ಅಲ್ಲಿರೋ ದೇವ್ರದ್ದು ಫೋಟೋ ಎಲ್ಲ ತೊಗೊಬಂದು ಈ ಕಪಾಟ್ ಒಳಗೆ ಇಟ್ಕೊಂಡು ಅಲ್ಲೇ ನಾನು ಈಗ ಪೂಜೆ ಎಲ್ಲ ಮಾಡ್ಕೊಳ್ಳುವಂಥದ್ದು. ಹಂಗೆ ಗುಬ್ಬಿ ಮಲ್ಕೊಂಡಿದ್ಲು ನೋಡಿರಿ. ನಾನು ಅಲ್ಲಿ ಹತ್ತಿ ಒಂಚೂರು ಸೌಂಡ್ ಆದರೂ ಆ ರೀತಿ ಅಳ್ಗಾಡಕ್ಕೆ ಶುರು ಮಾಡಿಬಿಡ್ತಾಳೆ ಆಕಿಗೆ ಸೌಂಡ್ ಆತಂದ್ರೆ ಎದ್ದ ಬಿಟ್ಲಕ್ಕಿ ಕಡಿಕೂ. ಆಕಿ ಹತ್ತಿರಲ್ಲಿ ಹೋಗಿ ಸೌಂಡ್ ಒಂದು ಸ್ವಲ್ಪ ಆಕಿಗೆ ಸೌಂಡ್ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಆಕೆ ಎದ್ದು ಬಿಡ್ತಾಳೆ. ಅದೇ ರೀತಿನೇ ಎದ್ಲು ನೋಡಿರಿ. ನಾ ಅಷ್ಟೆಲ್ಲ ನನ್ನ ಪೂಜೆ ಎಲ್ಲ ಆಗುವಷ್ಟೊತ್ತಿಗೆ ಅಂತಂದ್ರೆ ಎದ್ಲ. ಆಮೇಲೆ ಆಕಿನ.
ಏನ ಏನ ಏನದು? ಓಯ್ ಗುಬ್ಬಿ, ಓಯ್, ಏನದು? ಏನು ತಿನ್ನತ್ತಿ? ಅಮ್ಮಮ್ಮ, ನಂಗೊಂದು ಸ್ವಲ್ಪ ಕೊಡು, ನಂಗೂ ಕೊಡು, ಕೊಡು, ಕೊಡ. ನಾ ತಿನ್ನಲಿ? ತಿನ್ನಲಿ? ಬೇಡ, ನಂಗೆ ಬೇಡ. ಹ್ಞೂ, ಮತ್ತು ನೀ ಒಬ್ಬಗೆ ತಿನ್ನುದ? ನೀ ಒಬ್ಬಗೆ ತಿನ್ನುದ? ಹಿಂಡಿ ತಗೋ. ಓಯ್, dance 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 ಮಾಡು. ಡ್ಯಾನ್ಸ್ ಹೆಂಗದ? ಡ್ಯಾನ್ಸ್ ಮಾಡುದು? Dance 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 ಮಾಡೋದಿಲ್ಲ? ಹಾಂ, ಮಾಡು ಮಾಡು. ಹಾಂ, ಹ್ಞೂ ಹ್ಞೂ ಹ್ಞೂ. Dance dance, ಅಯ್ಯೋ, ಡ್ಯಾನ್ಸ್ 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 ಡ್ಯಾನ್ಸ್. ಅಯ್ಯೋ, ಅಣ್ಣ, ಹಾಂ ಹಾಂ, ಅಣ್ಣ ಅಣ್ಣ ಎಲ್ಲೋದ? ಅಣ್ಣ ಎಲ್ಲೋದ? ಎಲ್ಲೋಗ್ಯಾನ ಅಣ್ಣ? ಓಯ್ ಗುಬ್ಬಿ, ಅಣ್ಣ ಎಲ್ಲೋದ? ಹಾಂ, ಎಲ್ಲೇ ಎಲ್ಲೋದ? ಅಲ್ಲೈತಿ. ಹಾಂ, ತಗೊಂಬ ಬಾಲಾಡ್. ಅಯ್ಯಯ್ಯೋ, ಹೊಡಿ ಹೊಡಿ. ಅಯ್ಯೋ, ಹೋತ ಹೋತ ಬಾಲ್. ಬೇಡ ಬೇಡ. ಹಾಂ, ತಗೊಂಬರುದಿಲ್ಲ? ಹ್ಞೂ, ತರುದಿಲ್ಲ. ಏನು ಮಾಡತ್ತಿ? ಟಿವಿ ಹಚ್ಚತ್ತಿ? ಹಚ್ಚು ಹಚ್ಚು. ಹ್ಞೂ, ಹಚ್ಚು ಹಚ್ಚು. ಈ ಹೆಂಗದ? ಈ ಹೆಂಗದ? ಈ ಈ ಹ್ಮ್. ಈ ಹ. ಹ.
ಆಕೆಗೆ ನೋಡ್ರಿ, ಆಕೆ ಎದ್ಮೇಲೆ ಆಕೆಗೆ ಅಷ್ಟೆಲ್ಲ ಆಟ ಆಡಿಸಿ, ಆಮೇಲೆ ಮತ್ತೆ ಜಳಕ ಎಲ್ಲ ಮಾಡಿಸಿ, ಮತ್ತು ಆಕೆ ಜೊತೆ ಎಲ್ಲ ಆಟ ಆಡಿದೆ. ಈಗೇನು ಗುಬ್ಬೆಂತೂ ಎಲ್ಲ ಬಾಲ್ ಆಟ ಆಡೋದು, ಟಿವಿ ತಾನ ಟಿವಿ ರಿಮೋಟ್ ನಾವು ಈಗ ಹಚ್ಚೋದೆಲ್ಲ ನೋಡಿಬಿಟ್ಟಿರ್ತಾಳಲ್ರಿ. ಟಿವಿ ಆನ್ ಮಾಡೋದು ನೋಡಿದ್ರಲ್ಲ, ಆಕೆ ಯಾವ ರೀತಿ ಟಿವಿ ರಿಮೋಟ್ ತೊಗೊಂಡು ಟಿವಿಗೆ ನಾವು ರಿಮೋಟ್ ತೊಗೊಂಡು ಏನು ಆನ್ ಮಾಡ್ಕೊತೇವಲ್ಲ ಅದನ್ನೆಲ್ಲ ನೋಡಿರ್ತಾಳೆ. ಹಾಗೆಲ್ಲನೂ ಅದನ್ನ ನೋಡಿ ಆನ್ ಮಾಡೋದು, ಬಾಲ್ ಆಡೋದು, ಮತ್ತು ಅಣ್ಣ ಅಣ್ಣ ಅಂಥೇಳಿ ಕರೆಯೋದು, ಈಗೆಲ್ಲನೂ ಮಾಡ್ತಾಳೆ ಈಗಂತೂ. ಹಂಗೆ ಆಕೆ ಜೊತೆಗೆಲ್ಲ ಆಟ ಆಡಿ ಆಕೆಗೆ ಜಳಕ ಮಾಡಿಸಿದ್ದೆ. ಆಮೇಲೆ ಊಟ ಎಲ್ಲ ಮಾಡಿಸಿ ಆಕಿದು ಮತ್ತೆ ಮಲ್ಕೊಳ್ಳೋ ಟೈಮ್ ಆಗಿತ್ತು. ಹಾಗಾಗಿ ಆಕೆಗೆ ಮಲಗಿಸಿ ಆದಮೇಲೆ ಮತ್ತೆ ಇಲ್ಲಿ ಒಂದು ಸ್ವಲ್ಪ ನನ್ನ ಕೆಲಸ ಇದ್ವಲ್ರಿ, ಅವನ್ನ ನಾನು ಮಾಡ್ಕೊಳಕತ್ತಿದ್ದೆ ನೋಡಿರಿ. ಏನಂತ ಹೇಳಿದ್ರೆ ಅಲ್ಲಿ ಹೊರಗೆ ನನ್ನ ವಿಡಿಯೋದಾಗೆಲ್ಲ ತೋರಿಸಿದ್ದು ಐತೆ ನಿಮ್ಗೆ. ಏನಂದ್ರೆ ಪುಂಡಿ ಪಲ್ಯ ಎಲ್ಲ ನಾವು ಭಾಳ ಮಾಡ್ತಿರ್ತೀವಿ. ಹೋದ ಸಲ ಊರಿಗೆ ಹೋದಾಗೂ ಪುಂಡಿ ಪಲ್ಯದ್ದು ತೊಗೊಂಬಂದಿದ್ವಿ ರೀ ಮಾರ್ಕೆಟ್ನಾಗ. ಅದನ್ನು ಅವ್ರು ಏನು ತೊಗೊಂಬಂದಿದ್ವಲ್ಲ ನಾವು, ಅವ್ರು ಅದನ್ನು ನಾವೆಲ್ಲ ಇಲ್ಲಿ ಈಗ ನಾವೇನು ಹಚ್ಚಿ ಗಿಡ ಎಲ್ಲ ಹಚ್ಚಿದಾಗ ಅದನ್ನು ತಪ್ಲ ಅಷ್ಟೇ ಮುರ್ಕೊಳ್ಳೋದು ಈ ರೀತಿ ಮಾಡಿ ನಾವು ಪಲ್ಯ ಮಾಡಿರ್ತೀವಿ. ಅವ್ರು ಏನಂದ್ರೆ ಪೂರ್ತಿ ಗಿಡನ ತೊಗೊಂಡು ಬಂದಿದ್ರು, ಗಿಡನ ಸಿವುಡು ಮಾಡಿ ಕಟ್ಟಿದ್ರು ಅವರು. ಹಾಗಾಗಿ ಅವೆಲ್ಲ ಬೇರಿದ್ವಲ್ಲ, ಅವನ್ನೆಲ್ಲ ತೊಗೊಂಬಂದು ನಾವು ತಪ್ಲ ಅಷ್ಟು ಸೋಸ್ಕೊಂಡು ಬೇರೆಲ್ಲ ಹೆಂಗೂ ಇದ್ವಲ್ಲ ನೋಡೋಣ ಅಂತ ಹೇಳಿ ಅಲ್ಲಿ ಹಚ್ಚಿದ್ವು. ಅವು ಎಲ್ಲ ಚಿಗ್ಯಾತಾವ ನೋಡ್ರಿ. ಅವಕ್ಕೆ ದಿನಾನೂ ನೀರು ಹಾಕ್ತೇವೆ, ಅಲ್ಲಿ ತಂಪು ಮಾಡಿರ್ತೇವಲ್ಲ ನಾವು. ಹೀಗಾಗಿ ಈಗ ಅವೆಲ್ಲ ಹಚ್ಚಿದ ಗಿಡಗಳೆಲ್ಲನೂ ಚಿಗ್ಯಾಕತ್ತಾವ ಈಗ. ಅದು ಪುಂಡಿ ಪಲ್ಯದ ತೋರಿಸ್ತೇನೆ ನಾನು ನಿಮ್ಗೆ ಇನ್ನೊಂದ್ಸಲ ಅವನ್ನ. ಎಲ್ಲ ಗಿಡನೂ ಹಚ್ಚೇವು ಅವನ್ನ ನಾವು. ಮನೆ ತೊಗೊಂಬಂದಿದ್ದು ಸೀಡೆಲ್ಲ ನಾನು ಸೋಸ್ಕೊಂಡು ಪಲ್ಯ ಮಾಡಿದ್ದೆ. ಅದು ಬಾಕಿದೇನು ಉಳ್ದಿದ್ದ ಬೇರೆಲ್ಲ ಇತ್ತಲ್ರಿ, ಅದನ್ನು ಅಲ್ಲಿ ಹೋಗಿ ಹಚ್ಚಿದ್ರಾತಂತೇಳಿ ಹಚ್ಚಿತ್ತು. ಎಲ್ಲನೂ ಚಿಗ್ಯಾಕತ್ತಾವ ಈಗ. ಹಾಗಾಗಿ ಅವಕ್ಕೆ ಒಂದು ಸ್ವಲ್ಪ ನೀರು ಹಾಕಿದ್ದಿಲ್ಲ, ನೀರೆಲ್ಲ ಹಾಕ್ಕೊಂಡು ಮತ್ತು ಅರ್ಬಿ ಎಲ್ಲನೂ ಒಗ್ದಿದ್ದಿಲ್ಲ ರೀ. ಅವನ್ನೆಲ್ಲನೂ ಅರ್ಬಿ ಒಗೆಯೋದು, ಆಮೇಲೆ ಬಾಂಡೆ ಎಲ್ಲ ತೊಳೆಯೋದಿತ್ತು. ಆಕೆ ಎಚ್ಚರಿದ್ದಾಗ ಮಾಡಕ್ಕೆ ಕೊಡೋದಿಲ್ಲ ರೀ ಆಕೆ. ಮನ್ಯಾಗ ಅವ್ರ ಅಣ್ಣ ಅವ್ರ ಪಪ್ಪ ಎಲ್ಲ ಇದ್ದರು ಅಂತಂದ್ರೆ ಆಟ ಆಡ್ತಾಳೆ, ನಾನು ಕೆಲಸನ ಮಾಡ್ಕೊತೀನಿ. ಅದು ಅವ್ರು ಯಾರೂ ಇಲ್ಲ ಅಂತಂದ್ರೆ ಆಕೆ ಸುಮ್ಮನೆ ಇರೋಂಗಿಲ್ಲ, ನಾನು ಆಕಿನ ಕರ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆಕೆ ಜೊತೆಗೆಲ್ಲ ಆಟ ಆಡೋದು, ಆಕಿಂದೆಲ್ಲ ಜಳಕ ಊಟ ಎಲ್ಲ ಮುಗಿಸಿ ಆಕಿದು ಹೆಂಗೂ ಮಲ್ಕೊಳ್ಳೋ ಟೈಮ್ ಆಗಿತ್ತಲ್ಲ, ಮಲಗಿಸಾದ್ಮೇಲೆ ನಾ ಮಾಡ್ಕೊಂಡ್ರಾತಂತ ಹೇಳಿ ಸುಮ್ಮನೆ ಇದ್ದೆ ನಾನು. ಹಾಗಾಗಿ ಆಕಿದೆಲ್ಲ ಮುಗಿಸಿ ಆಕಿಗೆ ಮಲಗಿಸಾದ್ಮೇಲೆ ಮತ್ತು ನನ್ನ ಕೆಲಸನ ನಾನು ಮಾಡ್ಕೊಳತ್ತೇನೆ ನೋಡಿರಿ. ಇದೆಲ್ಲ ಆಗುವಷ್ಟೊತ್ತಿಗೆ ಟೈಮ 4 ಗಂಟೆ ಎಲ್ಲ ಆಗಿತ್ತು ಅಂಥೇಳಿ ಅನ್ನಿಸ್ತೈತಿ, 3:30 4 ಗಂಟೆ ಆಗಿತ್ತು. ಹಂಗೆ ಮತ್ತು ಇದೆಲ್ಲ ಮುಗಿಯೋ ಅಷ್ಟೊತ್ತಿಗೆ ಅಂತಂದ್ರೆ ಎದ್ಲಕ್ಕಿ, ಆಕೆ ಮಲ್ಕೊಳ್ಳೋದು ಅಷ್ಟೆ. ಆಕೆ ಎದ್ಲು ಅಷ್ಟೊತ್ತಿಗೆ ಸೃಜನನೂ ಬಂದ. ಅವ ಬಂದ್ಮೇಲೆ ಮತ್ತು ಆಕಿದು ಏನಂತ ಹೇಳಿದ್ರೆ ಈಗ ಅದನ್ನೊಂದು ಕಲ್ತ್ಕೊಂಡ್ಬಿಟ್ಟಾಳ್ರಿ. ಏನಂತ ಅವ ಬಂದ ಕೂಡಲೇ ಅಂತಂದ್ರೆ ಒಂದು ID card ಏನು ಇರ್ತೈತಲ್ಲ ಅವ ಹಾಕ್ಕೊಂಡು ಹೋಗಿದ್ದ, ಅದನ್ನು ಆಕೆ ಹಾಕ್ಕೊಳ್ಳೋದು.
ಇವತ್ತಂತಲ್ಲ, ಆಕೆ ಯಾವಾಗಿದ್ರೂ ಹಂಗೆ ಅವ್ನು ಸ್ಕೂಲಿಂದ ಬಂದ ಕೂಡಲೇ ಅವಂಗೆ ಅದು ಅವ ಅದನ್ನು ಕೊಡೋ ಮಟನೂ ಆಕೆ ಬಿಡೋಂಗಿಲ್ಲ. ಅವ ಅದನ್ನು ಕೊಟ್ಟ ಅಂತಂದ್ರೆ ಸೀದಾ ಆಕಿ ಕೊಳ್ಳಿಗೆ ಹಾಕ್ಕೊಂಡು ನಿಂತು ಬಿಡ್ತಾಳೆ ನೋಡ್ರಿ ಈ ಥರ.
ಏ.
ಇವತ್ತಿನ ಒಂದು ನನ್ನ ಈ ದಿನ ಈ ರೀತಿಯಾಗಿತ್ತು ನೋಡಿರಿ. ಸೊ ನಿಮಗೆಲ್ಲ ಈ ಒಂದು ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಸೊ ಹಂಗೆ ನೋಡಿದಂಥ ಎಲ್ರಿಗೂ thank you so much. Thank you, bye, take care.